ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನ ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟೀಚರ್ಸ್ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟಂತ ಒಂದು ಸಂಕ್ಷಿಪ್ತವಾದ ಅಪ್ಡೇಟ್ ಇದೆ ಇವತ್ತು. ಸೊ ಬ್ರೀಫ್ ಆಗಿದೆ, ಎಲ್ಲವನ್ನ ಬೇಗ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಸೊ ಇವೆಲ್ಲವನ್ನ ನೋಡ್ತಾ ಇದ್ರೆ ಈ ವರ್ಗಾವಣೆ ಪ್ರಕ್ರಿಯೆಗಳು ಸೊ ಸಕಾಲಕ್ಕೆ ಮುಗಿಯಲ್ಲ ಅಂತ ಕಾಣಿಸ್ತಾ ಇದೆ. ಒಂದ್ ಕಡೆ ಎಜುಕೇಶನ್ ಮಿನಿಸ್ಟರ್ ಶಿಕ್ಷಕರ ನೇಮಕಾತಿಯನ್ನ ನಾವು ಇಮಿಡಿಯೇಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ಎಲ್ಲವೂ ಇದೆ ಇಲ್ಲಿ, ಹೇಳ್ಬಿಡ್ತೀನಿ ನಾನು. ಹೆಚ್ಚುವರಿ ಶಿಕ್ಷಕರ ವರ್ಗಕ್ಕೆ ವಿನಾಯಿತಿ, ವಿಚಾರಣೆಯನ್ನು ಮುಂದೂಡದಂತೆ K eight K A T ಅಂದ್ರೆ ಯಾರು ಹೆಚ್ಚುವರಿ ಶಿಕ್ಷಕರು ಈ ಒಂದು ವರ್ಗಾವಣೆಗೆ ವಿನಾಯಿತಿಯನ್ನು ಕೋರಿದ್ದಾರೆ. ಈಗ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ ಸೊ ಒಂದಷ್ಟು ಈ ವಿಚಾರಣೆಯನ್ನ ಮುಂದೂಡಿದೆ. ನೋಡೋಣ ಏನಿದೆ ಅಂತ ಇಲ್ಲಿ. ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಯಲ್ಲಿ ನಮಗೆ ವಿನಾಯಿತಿ ನೀಡಿ ಎಂದು ಕೆಲವು ಶಿಕ್ಷಕರು ಒಂದಷ್ಟು ಅಪ್ಲಿಕೇಶನ್ ಹಾಕೊಂಡಿದ್ದಾರೆ. ಸೊ ಎಲ್ಲರೂ ಹಾಕೊಂಡಿಲ್ಲ, ಅದರಲ್ಲಿ ಒಂದಷ್ಟು ಸಾವಿರ ಜನ ಶಿಕ್ಷಕರು ಅಲ್ಲಿ ವಿನಾಯಿತಿಯನ್ನ ಹಾಕೊಂಡಿದ್ದಾರೆ. ಅಂದ್ರೆ ವಿನಾಯಿತಿ ನೀಡಿ ಅಂತ ಅವರು ಕೆ ಎ ಟಿಗೆ ಅಪ್ಲಿಕೇಶನ್ ಹಾಕಿರುವಂತದ್ದು. ಸೊ ಈಗ ಏನ್ ಮಾಡಿದೆ ಕೆ ಎ ಟಿ ಅಪ್ಲಿಕೇಶನ್ ಅನ್ನ ವೆರಿಫೈಡ್ ಮಾಡಿದೆ, ವಿಚಾರಣೆ ಮಾಡಿದೆ. ವಿಚಾರಣೆ ಮಾಡಿದ ನಂತರದಲ್ಲಿ ಸೊ ಅವತ್ತು ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಜಡ್ಜ್ಮೆಂಟ್ ಪಾಸ್ ಮಾಡಿಲ್ಲ ಅಥವಾ ಅವಕಾಶವನ್ನು ನೀಡಿಲ್ಲ, ವಿನಾಯಿತಿಯನ್ನು ಅವರು ಕೊಡ್ಬೋದು ಅಂತ ಅಂದ್ಬಿಟ್ಟು ಈಗ ವಿಚಾರಣೆಯನ್ನ ಮುಂದೂಡಿದೆ. ನೋಡಿ, ನಿಮ್ಗೆಲ್ಲ ಗೊತ್ತಿದೆ, ಆಸ್ ಪರ್ ಟೀಚರ್ಸ್ ರೇಷಿಯೋ ವಿದ್ಯಾರ್ಥಿಗಳು ಇರಬೇಕು ಅಂತ ಒಂದು ರೂಲ್ ಇದೆ. ಅದು ಶಿಕ್ಷಕರ ಅನುಪಾತದ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಶಿಕ್ಷಕರನ್ನ ಶಿಕ್ಷಕರಿಲ್ಲದ ಶಾಲೆಗಳಿಗೆ ವರ್ಗಾಯಿಸುವ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆ ನಡೆದಿತ್ತು ಅಂತ ಈಗಾಗಲೇ ಅದನ್ನ ಪ್ರಕ್ರಿಯೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಸುಮಾರು ಐವತ್ತು ವರ್ಷ ಮೀರಿದಂತ ಶಿಕ್ಷಕಿಯರು, ಐವತ್ತೈದು ವಯಸ್ಸು ಮೀರಿದಂತ ಶಿಕ್ಷಕರು ಕೆ ಎ ಟಿಗೆ ಅರ್ಜಿಯನ್ನ ಸಲ್ಲಿಸಿದ್ರು, ನಮ್ಗೆ ವಿನಾಯಿತಿ ಕೊಡಿ ಅಂತ ಅವರು. ಅರ್ಜಿ ವಿಚಾರಣೆ ನಡೆಸಿದಂತ ಕೆ ಎ ಟಿ ವಿಚಾರಣೆಯನ್ನು ಈಗಾಗಲೇ ಮುಂದೂಡಿದೆ. ಹೆಚ್ಚುವರಿ ಶಿಕ್ಷಕರ ಕೌನ್ಸಿಲಿಂಗ್ ಗುರುವಾರಕ್ಕೆ ಮುಕ್ತಾಯಗೊಳ್ಳುತ್ತೆ. ಸೊ ಏನಕ್ಕೆ ಗುರುವಾರಕ್ಕೆ ಮುಕ್ತಾಯಗೊಳ್ಳುತ್ತೆ ನೋಡಿ, ಸೋಮವಾರ ಮಂಗಳವಾರ ಸೊ ಕೋರ್ಟಿಗೆ ರಜಾ ಇರುತ್ತದೆ, ಇನ್ನು ಬುಧವಾರ ಒಂದಿನ ಮಾತ್ರ ಟೈಮ್ ಇರುತ್ತೆ. ಸೊ ಅವತ್ತಿಗೆ ವಿಚಾರಣೆ ಬರೋ ತನಕ ಇನ್ ಕೇಸ್ ಏನಾದರೂ ಲೇಟ್ ಆಯ್ತು ಅಂದ್ರೆ ಅವಾಗ ಏನಾಗುತ್ತೆ, ಅರ್ಜಿಯನ್ನ ಹಾಕ್ತಂತ ಟೀಚರ್ಸ್ ಗುರುವಾರ ಒಂದೇ ದಿನ ಅವರಿಗೆ ಸಮಯ ಸಿಗುತ್ತೆ ಅಂತ. ಸೊ ಅವತ್ತು ಇನ್ ಕೇಸ್ ಏನಾದರೂ ಕೌನ್ಸಿಲಿಂಗ್ ನಡೆದೇ ಇದ್ರೆ ಈ ಶಿಕ್ಷಕರು ಕೌನ್ಸಿಲಿಂಗ್ ಇಂದ ದೂರ ಉಳಿತಾರೆ ಅಂತ ಅವ್ರಿಗೊಂದು ಆತಂಕ ಆಗ್ಬಿಡುತ್ತೆ. ಹಾಗಾಗಿ ಸೊ ಅವತ್ತಿಗೆ ಇದು ಎಂಡ್ ಆಗ್ಬೇಕು, ಎಲ್ಲ ಅವಕಾಶ ಮಾಡಬೇಕು ಅಂತ ಇದು. ಆ ಅದು ಎಜುಕೇಶನ್ ಮಿನಿಸ್ಟರ್ಗೂ ಮನವಿ ಮಾಡಿದ್ರು ತುಂಬಾ ಜನ. ಸೊ ಮ್ಯಾಕ್ಸಿಮಮ್ ಅವತ್ತಿಗೆ ಅವಕಾಶ ಆಗ್ಬೇಕು ಅಂತ ಅಂದ್ಬಿಟ್ಟು, but it's depend on court ಏನ್ ಮಾಡುತ್ತೆ ಅಂತ. ಸೊ ರಾಜ್ಯದಲ್ಲಿ ಈಗಾಗಲೇ ನಿಮ್ಗೆಲ್ಲ ಮಾಹಿತಿ ಇರೋ ಪ್ರಕಾರವಾಗಿ ಇವನ್ ರೂರಲ್ ಏರಿಯಾಗಳಲ್ಲಿ ಸಾಕಷ್ಟು ಶಿಕ್ಷಕರ ಕೊರತೆ ಇದೆ. ಸೊ ನಗರ ಪ್ರದೇಶಗಳಲ್ಲಿ ಶಿಕ್ಷಕರ ಸಂಖ್ಯೆ ಅನುಪಾತಕ್ಕಿಂತ ಹೆಚ್ಚಿದೆ, ಅಂದ್ರೆ ಎಕ್ಸೆಸ್ ಇದಾರೆ ಅಂತ, ಅದೇ ಹೆಚ್ಚುವರಿ ಟೀಚರ್ಸ್ ಅಂತ ನಾವ್ ಹೇಳ್ತೀವಿ ಅವರು ಇಲ್ಲಿ. ಹೀಗಾಗಿ ಹೆಚ್ಚುವರಿ ಶಿಕ್ಷಕರ ಕೌನ್ಸಿಲಿಂಗ್ ತುಂಬಾ ಪ್ರಾಮುಖ್ಯತೆ ಪಡ್ಕೊಂಡಿತ್ತು, ಅಂದ್ರೆ ತುಂಬಾ ಜನ ಇದ್ರು, ಹಾಗಾಗಿ ಅವರನ್ನ ಎಲ್ಲಿ ಟೀಚರ್ಸ್ ಇಲ್ಲೋ ಅಲ್ಲಿ ಹಾಕ್ಬೇಕು ಅಂತಕ್ಕಂಥದ್ದು ಇತ್ತು. ಇದು ಈಗ ಪ್ರಕ್ರಿಯೆ ಮಾಡಿದ್ದಾರೆ ಅದನ್ನ. ಸೊ ಅಲ್ಲದೆ ಅತಿಥಿ ಶಿಕ್ಷಕರು ಸಹ ಕಾರ್ಯನಿರ್ವಹಿಸುತ್ತಿದ್ದು ಅವರಿಗೆ ಬೇರೆ ಕಡೆ ವರ್ಗಾವಣೆ ಮಾಡಿದ್ರೆ ತೀರಾ ತೊಂದರೆ ಆಗುತ್ತೆ ಅಂತ ಅಲ್ಲಿ ಹೇಳಿದ್ರು ಗೆಸ್ಟ್ ಟೀಚರ್ ಸರ್ಕ್ಯುಲರ್ ನಲ್ಲಿ. ಇನ್ ಕೇಸ್ ಯಾರಾದ್ರೂ ಅವ್ರ ಪ್ಲೇಸ್ಗೆ ಬಂದ್ರೆ ಅದೇ ಕ್ಲಸ್ಟರ್ ಅಲ್ಲಿ ಅಥವಾ ಬೇರೆ ಬೇರೆ ಎಲ್ಲಾದ್ರೂ ವೇಕೆಂಟ್ ಇದ್ರೆ ಅವ್ರನ್ನ ಒಂದು ಶಾಲೆಯಿಂದ ಮತ್ತೊಂದು ಶಾಲೆಗೆ ಅವ್ರನ್ನು ಕೂಡ ವರ್ಗಾವಣೆ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳಿದ್ರು. ಸೊ ಅವರನ್ನ ವರ್ಗಾವಣೆ ಮಾಡ್ತು ಅಂತಂದ್ರೆ ಅವ್ರನ್ನು ಕೂಡ ಸೊ ಅಲ್ಲಿ ಅವ್ರಿಗೂ ಕೂಡ ಬೇರೆ ಕಡೆ ವರ್ಗಾವಣೆ ಮಾಡ್ತು ಅಂದ್ರೆ ತೀರಾ ತೊಂದರೆ ಆಗುತ್ತೆ. ಹಾಗಾಗಿ ನಾವು ಶೀಘ್ರದಲ್ಲೇ ಏನ್ ಮಾಡ್ತೀವಿ, ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ ಎಜುಕೇಶನ್ ಮಿನಿಸ್ಟರ್ ಈಗ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಇಂಟರ್ನಲ್ ರಿಸರ್ವೇಷನ್ಸ್ ಈ ಸಮೀಕ್ಷೆ ಎಲ್ಲ ಮುಗಿದು ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಆಗಿದೆ. ಅದನ್ನ ಸ್ಟೇಟ್ಮೆಂಟ್ ಅನ್ನ ಈಗಾಗಲೇ ಸಿ ಎಂ ಸರ್ ಮಾಡಿದ್ದಾರೆ ಅಸೆಂಬ್ಲಿಯಲ್ಲಿ. ಈಗೇನು ಅಂದ್ರೆ ಅದು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು. ಅದೆಲ್ಲದರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಪರಿಶೀಲನೆ ಮಾಡಿ ಮತ್ತೊಂದ್ಸಲ ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು. ಮತ್ತೆ ಯಾರೂ ಕೂಡ ನಮಗೆ ರಿಸರ್ವೇಶನ್ ನಮಗ್ ಜಾಸ್ತಿ ಆಗ್ಬೇಕು ಅಥವಾ ಮತ್ತೊಬ್ರು ನಮಗ್ ಜಾಸ್ತಿ ಆಗ್ಬೇಕು ಅಂತ ಅನ್ಕೊಂಡು ಏನಾದ್ರೂ ಕನ್ಫ್ಯೂಷನ್ ಶುರು ಆಯ್ತು ಅಂದ್ರೆ ಅದು ಮತ್ತೆ ಡಿಲೇ ಆಗ್ಬೋದು. ಗೊತ್ತಿಲ್ಲ ಅದೇನೇನಾಗುತ್ತೆ ಅಂತ. ಅದು ಕಂಪ್ಲೀಟ್ ಗೆಜೆಟ್ ನೋಟಿಫಿಕೇಶನ್ ಬಂದ್ರೆ ಅದಕ್ಕೆ ಒಂದು I think believe ಮಾಡ್ಬೋದು, ಏನೂ ತೊಂದರೆ ಇಲ್ಲ ಅಂತ. ಹಾಗಾಗಿ ಅಸೆಂಬ್ಲಿಯಲ್ಲೇ ಸ್ಟೇಟ್ಮೆಂಟ್ ಆಗಿರೋದ್ರಿಂದ ಅದು ಬೇಗ ಗೆಜೆಟ್ ನೋಟಿಫಿಕೇಶನ್ ಮಾಡ್ಬಿಟ್ರೆ ಅದು ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಇದೊಂದು ಸಂಕ್ಷಿಪ್ತವಾದ ಮಾಹಿತಿ ಇತ್ತು ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಗೆ ಸಂಬಂಧಪಟ್ಟಾಗೆ ಹೇಳಿದ್ದೀನಿ. ಸೊ ಧನ್ಯವಾದ. ನೋಡೋಣ ನೆಕ್ಸ್ಟ್ ಇಯರಿಂಗ್ ಕೇಸ್ ಗೊತ್ತಾಗುತ್ತೆ. ಗುರುವಾರ ಒಂದಿನ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಬರುತ್ತೆ. ಅದು ಬಂತು ಅಂದ್ರೆ ನಮ್ಮ ವಾಹಿನಿಯಿಂದನೂ ವಿಡಿಯೋ ಮಾಡ್ತೀವಿ ನಾವು, ಮತ್ತೆ ನಮ್ಮ ಟೆಲಿಗ್ರಾಮ್ಗೂ ಕೂಡ ಅದನ್ನು ಶೇರ್ ಮಾಡ್ತೀವಿ, ನೀವು ಅಲ್ಲೂ ನೋಡ್ಬೋದು. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.